ಹಲೋ ವೀಕ್ಷಕರೇ, ನಮಸ್ಕಾರ. ಈಗ ನಾವು ಹೋಗ್ತಾ ಇರೋದು ಎಲ್ಲಿಗೆ ಅಂತ ನಿಮಗೆ ಗೊತ್ತಾ? ನಾವು ಹೋಗ್ತಾ ಇರೋದು ಸೇಲಂ ಹತ್ರ ಇರುವಂತಹ ನಾಮಕ್ಕಲ್ ದೇವಸ್ಥಾನ. ಆಂಜನೇಯ ಸ್ವಾಮಿ ಮತ್ತು ನರಸಿಂಹಸ್ವಾಮಿ ಎರಡು ಅಲ್ಲಿ ನೆಲೆಸಿದ್ದಾರೆ. ಆ ದೇವಸ್ಥಾನನ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಬೆಳಗ್ಗೆ ನಾವು ನಾಲ್ಕು ಗಂಟೆಗೆ ಅಲ್ಲಿ ನಾವು ಹೊರಟ್ವಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಹೊರಟಿದ್ದಕ್ಕೆ ಅಲ್ಲಿ ನಾಮಕ್ಕಲ್ ತಲುಪೋದಕ್ಕೆ ಮೂರುವರೆ ಅವರ್ ಆಗುತ್ತೆ. ಒಂದು ಏಳುವರೆ ಎಂಟಾಗಿತ್ತು ನಾವು ನಾಮಕ್ಕಲ್ ಬಂದು ಸೇರುವಷ್ಟರೊಳಗೆ. ಇವಾಗ ಇನ್ನೇನು ನಾಮಕ್ಕಲ್ ಹತ್ರ ಬಂದಿದ್ದೀವಿ. ಇಲ್ಲಿ ಆ ನಾಮಕ್ಕಲ್ನಲ್ಲಿ ಆಂಜನೇಯ ಸ್ವಾಮಿ ಮತ್ತು ನರಸಿಂಹಸ್ವಾಮಿ ದೇವರು ಇಬ್ಬರೂ ದರ್ಶನ ಮಾಡ್ಕೊಂಡು ಹೋಗೋಣ ಬನ್ನಿ ದೇ ವೀಕ್ಷಕರೇ. ಈ ಆ ಆಂಜನೇಯ ಸ್ವಾಮಿ ದೇವರು ಅಂದರೆ ಪ್ರತಿಯೊಬ್ಬರಿಗೂ ಪ್ರಿಯವಾದ ಅಂತಹ ಆಂಜನೇಯ ಸ್ವಾಮಿ. ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ, ಯುವಕರಿಗೂ ಕೂಡ ತುಂಬ ಆಂಜನೇಯ ಸ್ವಾಮಿ ಅಂದರೆ ಬಲು ಇಷ್ಟ. ಎಲ್ಲ ಊರುಗಳಲ್ಲೂ ಕೂಡ ಆಂಜನೇಯ ಸ್ವಾಮಿ ವಿ ದೇವಸ್ಥಾನ ಇಲ್ಲದೆ ಇರೋದೇ ಇಲ್ಲ. ಯಾವ ಹಳ್ಳೀಲಿ ನೋಡಲಿ, ನಗರ ನೋಡಲಿ, ದೊಡ್ಡ ಪಟ್ಟಣಗಳನ್ನು ನೋಡಲಿ, ಎಲ್ಲಿ ನೋಡಿದರೂ ಆಂಜನೇಯ ಸ್ವಾಮಿ ಇಲ್ಲದೇ ಇರುವಂತಹ ಊರೇ ಇಲ್ಲ ಅಂತ ಹೇಳ್ಬೋದು. ಅನ್ ಅಂಥ ದೇವಸ್ಥಾನಗಳೆಲ್ಲ ತುಂಬ ಆಂಜನೇಯ ಸ್ವಾಮಿದು ಪ್ರಸಿದ್ಧವಾದ ಆಂಜನೇಯ ಸ್ವಾಮಿಗಳು ದೇವಸ್ಥಾನಗಳಿದೆ. ಅದರಲ್ಲಿ ಈಗ ನಾವು ಬಂದಿರೋದು ತಮಿಳುನಾಡಿನ ಅತ್ಯಂತ ಪುರಾತನವಾದ ನಾಮಕ್ಕಲ್. ನಾಮಕ್ಕಲ್ನಲ್ಲಿ ಹದಿನೆಂಟು ಅಡಿ ಎತ್ತರವಾದ ಆಂಜನೇಯ ಸ್ವಾಮಿ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿಯು ದೇವರು ಉದ್ಭವಿಸಿದ್ದಾರೆ. ಅವರ ದರ್ಶನವನ್ನು ನಾವು ಮಾಡೋಣ ಬನ್ನಿ. ಈ ಆಂಜನೇಯ ಸ್ವಾಮಿಯು ಅಲ್ಲಿ ನೆಲೆಸಿದ್ದಾರೆ. ಅಷ್ಟೇ ಅಲ್ಲದೆ ಲಕ್ಷ್ಮೀ ನರಸಿಂಹಸ್ವಾಮಿಯು ಸ್ವಯಂಭುವಾಗಿ ಇಲ್ಲಿ ನೆಲೆಸ ಇಲ್ಲಿ ಕ್ಷೇತ್ರ ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ ಮತ್ತು ಭಕ್ತಾದಿಗಳಿಗೆ ಆರಾಧ್ಯ ದೈವವಾಗಿ ಇಲ್ಲಿ ನೆಲೆಸಿದ್ದಾರೆ. ಆಂಜನೇಯ ಸ್ವಾಮಿ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ನಾಮಕಲ್ ಅನ್ನು ನಾಮಗಿರಿ ಎಂದು ಕರೆಯುತ್ತಾರೆ. ಇಲ್ಲಿ ಮಹಾಲಕ್ಷ್ಮಿಯು ದೇವಿಯ ಸನ್ನಿಧಾನವೂ ಇದೆ. ಇವೆರಡು ಪವಿತ್ರವಾದ ದೇವಸ್ಥಾನಗಳು. ಲಕ್ಷ್ಮೀ ನರಸಿಂಹಸ್ವಾಮಿ ಅವರ ಬಲಭಾಗದಲ್ಲಿ ಮಹಾಲಕ್ಷ್ಮಿಯು ಅಭಿಮುಖವಾಗಿ ನೆಲೆಸಿದ್ದಾಳೆ. ಈ ದೇವಾಲಯದಲ್ಲಿ ನೂರು ಕಿಲೋಮೀಟರ್ ದೂರದಲ್ಲಿ ದೂರದಲ್ಲಿ ಅಭಿಮುಖವಾಗಿ ಆಂಜನೇಯ ಸ್ವಾಮಿಯು ಆ ನರಸಿಂಹಸ್ವಾಮಿ ದೇವರ ಎದುರು ಭಾಗದಲ್ಲಿ ನಮಸ್ಕಾರವನ್ನು ಮಾಡುವಂತಹ ಭಂಗಿಯಲ್ಲಿ ನೆಲೆಸಿದ್ದಾರೆ. ಇದರ ಪೌರಾಣಿಕ ಹಿನ್ನೆಲೆ ಏನೆಂದರೆ, ಓಂ ಅಂದರೆ ಆಂಜನೇಯ ಸ್ವಾಮಿ ಎಲ್ಲಿ ಯಾವ ಜಾಗದಲ್ಲಿ ನೋಡಿದ್ರು ಗದೆ ಹಿಡ್ಕೊಂಡು ನಿಂತ್ಕೊಂಡ ಹಾಗೇನೆ ಶಿಲೆಗಳನ್ನು ನಾವು ನೋಡಿರ್ತೇವೆ. ಆದರೆ ಇಲ್ಲಿ ಮಾತ್ರ ನರಸಿಂಹಸ್ವಾಮಿ ಆಂಜನೇಯ ಸ್ವಾಮಿಯು ನಮಸ್ಕಾರ ಮಾಡುವಂತಹ ಭಂಗಿಯಲ್ಲಿ ಇಲ್ಲಿ ನೆಲೆಸಿದ್ದಾರೆ. ಇದರ ಪೌರಾಣಿಕ ಹಿನ್ನೆಲೆ ಏನೆಂದರೆ, ಒಮ್ಮೆ ಆಂಜನೇಯ ಸ್ವಾಮಿಯವರು ನೇಪಾಳದಲ್ಲಿ ಗಂಡಕಿ ನದಿಯಲ್ಲಿ ಸ್ನಾನ ಮಾಡುವಾಗ ಅವರಿಗೆ ಅದ್ಭುತವಾದಂತಹ ನಾರಾಯಣ ರೂಪದಲ್ಲಿರುವಂತಹ ಸಾಲಿಗ್ರಾಮವು ದೊರೆಯುತ್ತದೆ.
ಅದನ್ನು ತಿಳಿದುಕೊಂಡು ಹೊರಟು ಪ್ರಸ್ತುತ ನಾಮಕಲ್ ಕಡೆಗೆ ಹೋಗು ಹೋಗ್ತಾ ಹೋಗುತ್ತಾರೆ. ಅದನ್ನು ತೆಗೆದು ತಗ ತೆಗೆದುಕೊಂಡು ಮಹಾಲಕ್ಷ್ಮಿ ಅಲ್ಲಿ ತಪಸ್ಸನ್ನು ಮಾಡ್ತಾ ಇರ್ತಾರೆ. ಆಗ ಆಂಜನೇಯ ಸ್ವಾಮಿ ದೇವಿಯ ಬಳಿ ಬಂದು ವಿಚಾರಿಸ್ತಾರೆ. ಆಗ ಲಕ್ಷ್ಮೀ ದೇವಿಯು ಲಕ್ಷ್ಮೀ ನರಸಿಂಹನ ರೂಪದಲ್ಲಿರುವ ನಾರಾಯಣನನ್ನು ತವಕದಿಂದ ನೋಡಲು ಧ್ಯಾನ ಮಾಡ್ತಾ ಇರ್ತಾರೆ. ಆಗ ಆಂಜನೇಯನು ಲಕ್ಷ್ಮೀದೇವಿಗೆ ಸಾಲಿಗ್ರಾಮವನ್ನು ಕೊಟ್ಟು ತಾವು ಮರಳಿ ಬರುವವರೆಗೂ ಈ ಈ ಸಾಲಿಗ್ರಾಮವನ್ನು ಭೂಮಿಯಲ್ಲಿಡಬಾರದು ಎಂದು ಹೇಳ್ತಾರೆ. ಇಂತಿಷ್ಟು ಸಮಯದಲ್ಲಿ ನಾನು ಬರ್ತೇನೆ, ಅಲ್ಲಿವರೆಗೂ ನೀವು ಇಟ್ಕೊಂಡಿರಿ, ಭೂಮಿ ಮೇಲೆ ಇಡಬೇಡಿ ಅಂತ ಹೇಳಿ ಹೊರಟೋಗ್ತಾರೆ. ಆಂಜನೇಯ ಸ್ವಾಮಿಯು ಸಮಯಕ್ಕೆ ಬರ ಬರ್ತೇನೆಂದು ಹೇಳುವುದ್ರು ಕೂಡ ಅವರು ಬರದೇ ಇರುವ ಕಾರಣ ಅಲ್ಲಿ ಮಹಾಲಕ್ಷ್ಮಿಗೆ ಧ್ಯಾನದ ಸಮಯವಾಗುತ್ತದೆ. ಆಂಜನೇಯ ಸ್ವಾಮಿ ಮಹಾಲಕ್ಷ್ಮಿ ಕೈಗೆ ಕೊಟ್ಟು ಹೋಗಿರ್ತಾರಲ್ಲ, ಅದಕ್ಕೆ ಮಹಾಲಕ್ಷ್ಮಿಗೆ ಧ್ಯಾನ ಸಮಯ ಆಗಿರೋದ್ರಿಂದ ಅವ್ರೇನು ಮಾಡ್ತಾರೆ, ಆ ಧ್ಯಾನ ಮಾಡಬೇಕು, ನಾನು ನರಸಿಂಹಸ್ವಾಮಿ ದೇವರನ್ನು ಧ್ಯಾನ ಮಾಡಬೇಕು ಅಂತ ಹೇಳಿ ಆ ಸಾಲಿಗ್ರಾಮವನ್ನು ಭೂಮಿ ಮೇಲೆ ಇಡ್ತಾರೆ. ತಕ್ಷಣವೇ ಅದು ಬೃಹದಾಕಾರವಾಗಿ ಬೆಳೆದು ಬೆಟ್ಟದ ರೂಪದಲ್ಲಿ ತಾಳುತ್ತದೆ. ಆ ಬೆಟ್ಟದಲ್ಲಿ ನರಸಿಂಹದೇವರ ರೂಪ ಮೂಡುತ್ತದೆ. ಮತ್ತು ಅಲ್ಲಿ ಎಡಬಲ ಭಾಗಗಳಲ್ಲಿ ರುದ್ರದೇವರು, ಬ್ರಹ್ಮದೇವರು ಕೂಡ ಅಲ್ಲಿ ಜಪಿಸುತ್ತಾ ಇರ್ತಾರೆ, ಸ್ತೋತ್ರ ಮಾಡ್ತಾ ಇರ್ತಾರೆ. ಮತ್ತು ಸೂರ್ಯಚಂದ್ರರು ಚ ಇರ್ತಾರೆ, ಅಲ್ಲಿ ಚಾಮರವನ್ನು ಬೀಸ್ತಾ ಇರ್ತಾರೆ. ಆಗ ಆ ಲಕ್ಷ್ಮಿ ಮಹಾಲಕ್ಷ್ಮೀ ದೇವಿಗೆ ಇದನ್ನು ನೋಡಿ ತುಂಬ ಸಂತೋಷವಾಗಿ, ಇಲ್ಲಿ ನೀವು ನೀವು ಶಾಶ್ವತವಾಗಿ ಇಲ್ಲೇ ಇರಬೇಕು ಅಂತ ಹೇಳಿ ತಾನೂ ಕೂಡ ಅಲ್ಲೇ ನೆಲೆಸಿ ನರಸಿಂಹದೇವರ ಅಭಿಮುಖವಾಗಿ ಎದುರು ಭಾಗದಲ್ಲಿ ತಾನೂ ಕುಡಿ ತಾನೂ ಅಲ್ಲಿಯೇ ಶಾಶ್ವತವಾಗಿ ಅಲ್ಲಿಯೇ ನೆಲೆಸಿಬಿಡುತ್ತಾರೆ. ಮತ್ತು ಈಗ ಆಂಜನೇಯ ಸ್ವಾಮಿಯು ವಾಪಸ್ಸು ಬಂದಾಗ ಆ ನರಸಿಂಹಸ್ವಾಮಿ ದೇವರನ್ನು ನೋಡಿ ತವಕದಿಂದ ಅಲ್ಲಿಯೇ ವಿಸ್ಮಯವಾಗಿ ನಿಂತು ಬಿಡ್ತಾರೆ. ಅಂದರೆ ನೂರಡಿ ಹತ್ರದಲ್ಲಿ, ನೂರ ಅಡಿ ಕಿಲೋಮೀಟರ್ ದೂರದಲ್ಲಿ ಅವರು ಅಲ್ಲಿಯೇ ನೆಲೆಸಿ ಅವರಿಗೆ ನರಸಿಂಹಸ್ವಾಮಿ ದೇವರಿಗೆ ಅಭಿಮುಖವಾಗಿ ಅಲ್ಲಿಯೇ ಅಭಿಮುಖವಾಗಿ ಕ ನಮಸ್ಕಾರ ಮಾಡುವಂತಹ ಭಂಗಿಯಲ್ಲಿ ಅಲ್ಲಿಯೇ ನೆಲೆಸ್ಬಿಡ್ತಾರೆ. ನೋಡಿ, ಇಲ್ಲಿ ಆ ನಮಸ್ಕಾರ ಮಾಡೋ ಭಂಗಿಯಲ್ಲಿ ನಿಂತಿದ್ದಾರೆ. ಎಲ್ಲಿ ನೋಡಿದ್ರು ಇವಾಗ ಆಂಜನೇಯ ಸ್ವಾಮಿ ಗದೆ ರೂಪ ಇಟ್ಟುಕೊಂಡು ಗದೆಯನ್ನು ಬೆಟ್ಟ ಹೊತ್ಕೊಂಡ ಹಾಗೆ ಎಲ್ಲನೂ ನಾವು ಅದನ್ನು ನಾವು ನೋಡ್ಬೋದು. ಆದರೆ ಇಲ್ಲಿ ಮಾತ್ರ ಆಂಜನೇಯ ಸ್ವಾಮಿಯು ನರಸಿಂಹಸ್ವಾಮಿ ದೇವರಿಗೆ ಅಭಿಮುಖವಾಗಿ ಅವರಿಗೆ ನಮಸ್ಕಾರ ಮಾಡ್ತಾ ನಿಂತ ಭಂಗಿಯಲ್ಲಿ ನಾವು ಕಾಣಬಹುದು. ಯಾಕೆಂದರೆ ಅವರು ನ ನರಸಿಂಹಸ್ವಾಮಿಯನ್ನು ನೋಡಿ ವಿಸ್ಮಯರಾಗಿರ್ತಾರೆ. ಅದಕ್ಕೆ ಅವರು ನಮಸ್ಕಾರ ಮಾಡೋ ಭಂಗಿಯಲ್ಲಿ ಅವರು ನರಸಿಂಹಸ್ವಾಮಿಗೆ ಎದುರುಗಡೆನೆ ಶಿಲೆಯಾಗಿ ನೆಲೆಸಿದ್ದಾರೆ. ಮತ್ತು ಲಕ್ಷ್ಮೀದೇವಿಯು ನರಸಿಂಹದೇವರನ್ನು ಧ್ಯಾನ ಮಾಡ್ತಾ ಇದ್ದದ್ರಿಂದ ಇಲ್ಲಿಗೆ ನಾಮಗಿರಿ ಎಂಬ ಹೆಸರು ಬಂದಿತ್ತು ಮೊದಲು. ಆದರೆ ಇದು ಬರ್ತಾ ಬಂದ್ ಬರ್ತಾ ಬರ್ತಾ ಈಗ ನಾಮಕಲ್ ಎಂಬ ಹೆಸರು ಈ ಊರಿಗೆ ಬಂದಿದೆ. ಇದು ನಾಮಕಲ್ ಆಂಜನೇಯ ಸ್ವಾಮಿ ಎಂದೇ ಇದಕ್ಕೆ ಇಲ್ಲಿ ಪ್ರಸಿದ್ಧವಾಗಿದೆ. ಈ ದೇವಸ್ಥಾನವು ತುಂಬ ಪವಿತ್ರವಾದ ಕ್ಷೇತ್ರ. ನಾಮಕಲ್ಗೇನಾದರೂ ಬಂದರೆ ಮೊದಲು ಆಂಜನೇಯ ಸ್ವಾಮಿಯ ದೇವರ ದರ್ಶನವನ್ನು ಮಾಡಿಕೊಂಡು ನಂತರ ಅಲ್ಲಿ ಎದುರು ಆ ದೇವಸ್ಥಾನಕ್ಕೆ ಎದುರುಗಡೆ ನೂರು ನೂರು ಮೀಟರ್ ದೂರದಲ್ಲಿ ನರಸಿಂಹಸ್ವಾಮಿಯು ದೇವಸ್ಥಾನ ಇದೆ. ಅದನ್ನು ಕೂಡ ನೀವು ದರ್ಶನ ಮಾಡಿ ದೇವರ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.